ಎಲ್ರಿಗೂ ನಮಸ್ತೆ, ಹಾಗೆ welcome back to my channel ಅಂತ ಹೇಳ್ತಾ ಇವತ್ತಿನ ಒಂದು ಚಿಕ್ಕ ರೆಸಿಪಿನ ಹಾಕ್ತಾಯಿದ್ದೀನಿ. ಸೊ ರೆಸಿಪಿಯಲ್ಲಿ ಏನೇನು ಇಂಗ್ರೀಡಿಯೆಂಟ್ಸ್ ಇದೆ ನಾನು ಹೇಳ್ತಾ ಇದ್ದೀನಿ. ಇಲ್ಲಿ ನಾನು ಈರುಳ್ಳಿ, ಹಸಿಮೆಣಸಿನ್ಕಾಯಿ ಹಾಗೆ ಕೊತ್ತಂಬರಿ ಪುದೀನ ಕಟ್ ಮಾಡಿಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ತರಕಾರಿಯಲ್ಲಿ ಕ್ಯಾರೆಟು ಮತ್ತು ಆಲೂಗಡ್ಡೆ, ಸೊ ಬೀನ್ಸನ್ನು ಕಟ್ ಮಾಡಿಟ್ಕೊಂಡಿದ್ದೀನಿ, ಬಟಾಣಿಗಳನ್ನ ನೆನೆಸಿಟ್ಕೊಂಡಿದ್ದೀನಿ. ಇಲ್ಲಿ ನಾನು ಮಸಾಲೆಯಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು ಹಾಗೆ ಚಕ್ಕೆ ಲವಂಗನ ಹಾಕಿದ್ದೀನಿ. ನೆಕ್ಸ್ಟ್ ಇಲ್ಲಿ ಅಕ್ಕಿನ ಇಟ್ಕೊಂಡಿದ್ದೀನಿ ನಾನು. ಸೊ ನಾನಿವಾಗ ಸಣ್ಣ ಅಕ್ಕಿನ ತೊಗೊಳ್ತಾ ಇದ್ದೀನಿ, ರೇಷನ್ ಅಕ್ಕಿ ಏನು ಮಿಕ್ಸ್ ಮಾಡ್ತಿಲ್ಲ. ಮತ್ತು ಇಲ್ಲಿ ನಾನು ಒಂದು ತೇಜ್ಪತ್ತ ಅಂತ ಹೇಳ್ತೀವಿ, ಪಲಾವ್ ಎಲೆ, ಹಾಗೆ ಅದು ಹಸಿ ಪಲಾವ್ ಎಲೆ, ಚಕ್ಕೆ ಲವಂಗ ಏಲಕ್ಕಿನ ತೊಗೊಂಡಿದ್ದೀನಿ. ಎಣ್ಣೆದ ಬಿಸಿಯಾದ ನಂತರ ನಾವು ಎಲೆಯನ್ನು ಹಾಕ್ತಾಯಿದ್ದೀವಿ, ಪಲಾವ್ ಎಲೆನ ಎರಡು ಎಲೆನೂ ಹಾಕಿದ್ದೀನಿ. ಹಾಗೆ ನಾನಿಲ್ಲಿ ಶು ಮತ್ತು ಚಕ್ಕೆ ಲವಂಗ ಹಾಗೆ ಏಲಕ್ಕಿ ಹಾಕಿದ್ದೀನಿ. ನೆಕ್ಸ್ಟ್ ಈರುಳ್ಳಿ ಹಾಕಿ ಸ್ವಲ್ಪ ಉಪ್ಪು ಹಾಕಿದ್ದೀನಿ, ಬೇಗ ಬೇಯತ್ತಂತ. ಹಸಿಮೆಣ್ಸಿನ್ಕಾಯಿನ ಆ್ಯಡ್ ಮಾಡಿದ್ದೀನಿ. ನಂತರ ನಾನು ಸ್ವಲ್ಪ ಹೊತ್ತು ಬಿಟ್ಟು ತರಕಾರಿನೆಲ್ಲ ಆ್ಯಡ್ ಮಾಡ್ತಾಯಿದ್ದೀನಿ. ನಾನು ತರಕಾರಿ ಫಸ್ಟೇ ತೊಳೆದು ನಾನು ಹಾಕಲ್ಲ, ಕಟ್ ಮಾಡಿಬಿಟ್ಟು ತೊಳೆದು ಹಾಕ್ತೀನಿ. ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಬಿಟ್ಟು ಸ್ವಲ್ಪ ಹೊತ್ತು ಹಾಗೆ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಬೇಯತ್ತೆ. ಮತ್ತು ಉಪ್ಪು ಸ್ವಲ್ಪ ಅಂಟ ಅಂದರೆ ತಗ ತಾಗತ್ತೆ ಅದಕ್ಕೆ. ಈ ರುಬ್ಬಿರೋಂಥ ಮಸಾಲೆ ನಾನು ಇಟ್ಟಿದ್ನಲ್ಲ, ತೋರಿಸಿದ್ನಲ್ಲ ನಿಮಗೆ, ಅದನ್ನು ಇವಾಗ ಆ್ಯಡ್ ಮಾಡ್ತಾಯಿದ್ದೀನಿ. ಅದೊಂದು ಐದು ನಿಮಿಷ ನೀವು ಮಿಕ್ಸ್ ಮಾಡಿಬಿಟ್ಟು ಬಿಸಿಗಿಟ್ಟರೆ ಆಯಿತು. ಮಸಾಲೆ ಎಲ್ಲ ಚೆನ್ನಾಗಿ ತರಕಾರಿಯಲ್ಲಿ ಬೆಂದೋಗತ್ತೆ. ಜಾರು ವಾಶ್ ಮಾಡಿದಂಥ ನೀರನ್ನು ಸ್ವಲ್ಪ ನಾನು ಹಾಕ್ತಾಯಿದ್ದೀನಿ. ಯಾಕಂದರೆ ಇವಾಗ ನಾವು ತರಕಾರಿಯಲ್ಲಿ ನೀರು ಬಿಡುತ್ತೆ, ಮತ್ತು ಜಾಸ್ತಿ ನೀರು ಹಾಕೋದು ಬೇಡ. ಈಗ ನಾನು ಮಿಕ್ಸ್ ಮಾಡಿರುವಂತಹ ತರಕಾರಿನೆಲ್ಲ ಮಸಾಲೆ ಜೊತೆ ಒಂದು ಐದು ನಿಮಿಷ ರೆಸ್ಟ್ ಮಾಡೋಕ್ಕೆ, ಅಂದರೆ ಬಿಸಿ ಆಗೋಕ್ಕೆ ಬಿಡ್ತೀನಿ. ನಂತರ ಅದರಲ್ಲಿ ನೀರು ಆ್ಯಡ್ ಮಾಡ್ತಾಯಿದ್ದೀನಿ ನಾನು. ನಿಮಗೆ ಎಷ್ಟು ಕ್ವಾಂಟಿಟಿಯಲ್ಲಿ ನೀವು ಅಕ್ಕಿ ಹಾಕ್ತಿರೋ ಅಷ್ಟು ಕ್ವಾಂಟಿಟಿಯಲ್ಲಿ ನೀರು ಹಾಕ್ಕೊಳ್ಳಿ. ನೋಡಿ ನೋಡ್ತಿರ್ಬೋದು ನೀವಾಗ ಕೊತ್ತಂಬರಿ ಸೊಪ್ಪು ಹಾಕಿ ಪುದೀನ ಹಾಕಿದ್ದೀನಿ. ಅಕ್ಕಿನೂ ವಾಶ್ ಮಾಡಿ ಹಾಕ್ತಾಯಿದ್ದೀನಿ ನಾನು. ಈ ಥರ ನೀವು ಅಕ್ಕಿನೆಲ್ಲ ಹಾಕಿದ ನಂತರ ನೀವು ಎಲ್ಲ ಮಿಕ್ಸ್ ಮಾಡಿಬಿಡಬೇಕು. ಅಂದರೆ ತರಕಾರಿ ಒಂದು ಕಡೆ ಇಲ್ಲ ಅಂದರೆ ಅಕ್ಕಿ ಒಂದು ಕಡೆ ಆಗಿಬಿಡತ್ತೆ. ಪಾತ್ರೆಯಲ್ಲೆಲ್ಲ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಅಂದರೆ ನಾವು ಆಗಾಗ ಸೌಟಲ್ಲೇ ಅಲ್ಲಾಡಿಸ್ತಾ ಇರ್ತೀವಿ, ಇದರಲ್ಲಿ ಅಂದರೆ ಒಂದು ಸೈಡ್ ಆಗಿಬಿಡತ್ತೆ. ಸ್ವಲ್ಪ ಅದರಲ್ಲಿ ಗಾಳಿ ಇತ್ತು, ಹಾಗಾಗಿ ನಾನು ವಿಸಿಲ್ನ ಎತ್ತಿಬಿಟ್ಟೆ. ನಮ್ಮ ಮನೆಯವ್ರಿಗೆ ಟೈಮ್ ಆಗ್ತಾಯಿತ್ತಂತ ನಾನು ಹಾಗೆ ನೋಡ್ತಾ ಇರ್ಬೋದು ನೀವು, ಪುಲಾವ್ ತುಂಬ ಚೆನ್ನಾಗಾಗಿದೆ. ನಾನು ಅವರಿಗೆ ಇವಾಗ ಮಧ್ಯಾಹ್ನದ ಊಟಕ್ಕೂ ಇದೇ ಬಾಕ್ಸನ್ನು ಕಟ್ತೀನಿ ನಾನು. ಅವರೊಂದು ಸ್ವಲ್ಪ ಈ ಥರ ಊಟ ಎಲ್ಲ ತುಂಬ ಇಷ್ಟಪಡ್ತಾರೆ. ನೋಡ್ತಿರ್ಬೋದು ನೀವು, ಎಲ್ಲೂ ನಾನು ಅಂದರೆ ಲಾಸ್ಟಿಗೆ ನಾನು ಫೈನಲಾಗಿ ಹೇಳಿದ್ನಲ್ಲ, ಸ್ವಲ್ಪ ಸೌಟಲ್ಲಿ ಅಲ್ಲಾಡಿಸ್ಬಿಡ್ಬೇಕಂತ, ಎಲ್ಲ ಕಡೆ ಮಿಕ್ಸ್ ಆಗಿಬಿಡುತ್ತೆ. ನಮ್ಮ ಮನೆಯವ್ರಿಗೆ ಇವಾಗ ತಿಂಡಿ ಕೊಡ್ತಾಯಿದ್ದೀನಿ. ನನ್ನ ರೆಸಿಪಿ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ನನಗೆ ಒಂದು ಕಮೆಂಟ್ ಮಾಡಿ ಹೇಳಿ, ತುಂಬ ಚೆನ್ನಾಗಿದೆ ಅಂತ ಹೇಳಿಬಿಟ್ಟು. ಹಾಗೆ ನಿಮಗೇನಾದರೂ ಬೇರೆ ಥರ ರೆಸಿಪೀಸ್ ಬೇಕಿದ್ದರೆ ನನಗೆ ಕಮೆಂಟ್ ಮಾಡಿ ಹೇಳಿ. ಸೊ ನಾನು ಆ ಥರ ಹಾಕೋಕ್ಕೆ ಟ್ರೈ ಮಾಡ್ತೀನಿ. Take care, bye bye and Allah Hafiz.